ಚೆನ್ನಾಗಿತ್ತಲ್ವ ಟೇಸ್ಟು?
ಸ್ಪೈಸಿಯಾಗಿ ಚೆನ್ನಾಗಿ ಬಂದಿದೆ.
Welcome back to sumamahesh YouTube channel. ಇವತ್ತು ಲಾಗ್ನ ಬೆಳಗ್ಗೆಯಿಂದನೇ ಶುರು ಮಾಡ್ತಾ ಇದ್ದೀನಿ. ಇವತ್ತು Valentine's Day, ಹಾಗೆಯೇ ಶುಕ್ರವಾರ ಕೂಡ. ಮನೇಲಿ ಕೆಲಸಗಳೆಲ್ಲ ಮುಗಿಸಿ ದೇವ್ರ ಪೂಜೆ ಕೂಡ ಬೇಗನೆ ಮಾಡಿ ಮುಗಿಸ್ಕೊಂಡೆ, ಕೆಲಸ ಎಲ್ಲ ಆಯಿತು. ಇನ್ನು ಮಹೇಶ್ ಅವರು ಕೂಡ ಇವತ್ತು ಕೆಲಸಕ್ಕೆ ಸ್ವಲ್ಪ ಲೇಟಾಗಿ ಹೋಗ್ತೀನಿ ಅಂತ ಅಂದರು. ಅವ್ರಿಗೂ ಕೂಡ ಸ್ವಲ್ಪ ಟೈಮ್ ಇತ್ತು. ಇನ್ನು ಅವರು ಕೂಡ ಸ್ನಾನ ಎಲ್ಲ ಮುಗಿಸಿ ರೆಡಿಯಾಗಿದ್ದರು. ಮನೆ ಹತ್ರನೇ ಇರೋ ದೇವಸ್ಥಾನಕ್ಕೆ ಹೋಗಿ ಸುಮಾರು ದಿನ ಆಗಿತ್ತು, ಹೋಗೋದಕ್ಕಾಗಿರಲಿಲ್ಲ. ಇನ್ನು ಮಹೇಶ್ ಅವರು ಇದ್ರಲ್ಲ ಅಂತ ಹೇಳಿ ಅವ್ರ ಜೊತೆಲೇ ಹೋಗಿದ್ದು ಬರೋಣ ಅಂತ ಹೇಳಿ ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಬರ್ತಾ ಹಾಗೇನೆ ಮಹೇಶ್ ಅವರು ಫ್ಯಾನ್ಸಿ ಸ್ಟೋರ್ಗೆ ಕರ್ಕೊಂಡು ಬಂದರು. ಇವತ್ತು Valentine's Day ಇರೋದ್ರಿಂದ ಗಿಫ್ಟ್ ಕೊಡ್ಸೋದಕ್ಕೆ ಅಂತ ಹೇಳಿ. ಇನ್ನು ಮಹೇಶ್ ಅವರು ಸರ್ಪ್ರೈಸ್ ಗಿಫ್ಟ್ ಅಂತ ಏನೂ ಕೊಡೋದಕ್ಕೆ ಹೋಗೋದಿಲ್ಲ, ನಾನೇನು ಇಷ್ಟಪಡ್ತೀನೋ ಅದನ್ನು ಕೊಡಿಸ್ತಾರೆ. ಏನು ಬೇಕು ತಗೋ ಅಂತ ಹೇಳಿದ್ರು. ಇನ್ನು ಫ್ಯಾನ್ಸಿ ಐಟಮ್ ಎಲ್ಲ ಆಲ್ರೆಡಿ ಇದೆ, ಏನು ಬೇಡ ಅಂತ ಹೇಳಿದೆ. ಹಾಗೆಯೇ ಗಿಫ್ಟ್ ಐಟಮ್ಸ್ನ ನೋಡಿದೆ, ಯಾವುದು ಬೇಡ ಅಂತ ಅನ್ನಿಸ್ತು. ಸಿಂಪಲ್ ಆಗಿರೋದೇ ಏನಾದರೂ ತಗೊಳ್ಳೋಣ ಅಂತ ಹೇಳಿ ಬ್ಯಾಂಗಲ್ಸ್ನ ನೋಡ್ತಾ ಇದ್ದೀನಿ. ನನಗೆ ಬ್ಯಾಂಗಲ್ಸ್ ಅಂದರೆ ತುಂಬ ಇಷ್ಟ. ಡೈಲಿ ವೇರ್ಗೆ ಜಾಸ್ತಿ ಬ್ಯಾಂಗಲ್ಸ್ನ ವೇರ್ ಮಾಡ್ತೀನಿ. ಹಾಗಾಗಿ ಸಿಂಪಲ್ಲಾಗಿ ಅದೇ ತಗೊಳ್ಳೋಣ ಅಂತ ಹೇಳಿ ಬ್ಯಾಂಗಲ್ಸ್ನ ನೋಡ್ತಾ ಇದ್ದೀನಿ. ಇನ್ನು ಕಲರ್ಸ್ ಅಂತೂ ಎಲ್ಲ ಚೆನ್ನಾಗಿತ್ತು. ನನ್ನ ಹತ್ರ ಇಲ್ಲದೇ ಇರೋ ಕಲರ್ಸ್ನ ನೋಡಿ ತಗೊಳ್ಳೋಣ ಅಂತ ಹೇಳಿ ಬ್ಯಾಂಗಲ್ಸ್ನ ತಗೊಂಡೆ. ಇನ್ನು ಸಿಂಪಲ್ ಆಗಿರೋ ಬ್ಯಾಂಗಲ್ಸ್ನ ತಗೊಂಡು ಕಲರ್ ಮ್ಯಾಚಿಂಗ್ ಮಾಡಿಕೊಂಡು ನಾನು ಬ್ಯಾಂಗಲ್ಸ್ನ ಹಾಕೋತೀನಿ. ನೆಕ್ಸ್ಟ್ ಟೈಮು ನಾನು ಯಾವುದಾದ್ರೂ ಲಾಗಲ್ಲಿ ಹಾಕೊಂಡಾಗ ಯಾವ ರೀತಿ ಬಳೆನ ತಗೊಂಡಿದ್ದೀನಿ ಅಂತ ಹೇಳಿ ನಿಮಗೆ ತೋರಿಸ್ತೀನಿ. ಇನ್ನು ನಾವು ಕೂಡ ಬ್ಯಾಂಗಲ್ಸ್ನ ತಗೊಂಡು ಅಲ್ಲಿಂದ ಹೊರಟ್ವಿ.
Happy Valentine's Day Bangara.
Thank you. Happy Valentine's Day ನಿಮಗೂ.
Thank you.
ಮಹೇಶ್ ಅವರು ಕೂಡ ವ್ಯಾಲೆಂಟೈನ್ಸ್ ಡೇಗೆ ನನಗೆ ವಿಶ್ ಮಾಡಿ ಅವರು ಕೂಡ ತಿಂಡಿ ಮಾಡಿಕೊಂಡು ಕೆಲ್ಸಕ್ಕೆ ಹೋದರು. ಇನ್ನು ಅವರು ಹೋದ್ಮೇಲೆ ಉಳಿದಿರೋ ಕೆಲಸಗಳೆಲ್ಲ ಮಾಡಿ ಮುಗಿಸ್ಕೊಂಡೆ. ಇವತ್ತು Valentine's Day ಇರೋದ್ರಿಂದ ಮನೇಲೇ ಸಿಂಪಲ್ಲಾಗಿ ಅವ್ರಿಗೆ ಏನಾದರೂ ಮಾಡಿಕೊಡೋಣ ಅಂತ ಹೇಳಿ ಇವತ್ತು ಮನೇಲೇ ಪನ್ನೀರ್ ಪಿಜ್ಜಾನ ಮಾಡ್ತಾಯಿದ್ದೀನಿ. ಫಸ್ಟ್ ಟೈಮ್ ಮನೇಲಿ ಪಿಜ್ಜಾನ ಮಾಡ್ತಿರೋದು, ನೋಡೋಣ ಯಾವ ರೀತಿ ಬರುತ್ತೆ ಅಂತ. ಇವಾಗ ಪನ್ನೀರ್ ಪಿಜ್ಜಾನ ಮಾಡೋದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲ ರೆಡಿ ಮಾಡಿಕೊಂಡು ಇವಾಗ ಪಿಜ್ಜಾನ ಮಾಡ್ತಾಯಿದ್ದೀನಿ.
ಇವಾಗ ಪಿಜ್ಜಾ ಬೇಸ್ನ ರೆಡಿ ಮಾಡ್ಕೊಳ್ಳೋದಕ್ಕೆ ಫಸ್ಟು ನಾನು ಒಂದು ಬೌಲ್ನ ತಗೊಂಡಿದ್ದೀನಿ. ಇವಾಗ ಡ್ರೈ ಈಸ್ಟನ್ನ ಹಾಕ್ತಾಯಿದ್ದೀನಿ. ಡ್ರೈ ಈಸ್ಟನ್ನ ಅರ್ಧ ಗಂಟೆ ಮೊದಲೇ ನೀರಲ್ಲಿ ನೆನೆಸಿಟ್ಟಿದ್ದೆ. ಅದು ಕೂಡ ತುಂಬಾ ಸಾಫ್ಟಾಗಿ ನೆಂದಿತ್ತು. ಡ್ರೈ ಈಸ್ಟನ್ನ ಹಾಕೋದ್ರಿಂದ ಪಿಜ್ಜಾ ತುಂಬಾ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಸಕ್ಕರೆ, ಹಾಗೆಯೇ ಸ್ವಲ್ಪ ಎಣ್ಣೆನ ಹಾಕಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸಕ್ಕರೆ ಎಲ್ಲ ಕರಗಿದ ಮೇಲೆ ನೆಕ್ಸ್ಟು ನಾವು ಇಂಗ್ರೀಡಿಯೆಂಟ್ಸ್ನ ಹಾಕೋಬೇಕು. ಇವಾಗ ಒಂದು ಕಪ್ಪಷ್ಟು ಮೊಸರನ್ನ ಹಾಕೋತಾ ಇದ್ದೀನಿ. ಮೊಸರನ್ನ ಹಾಕೊಂಡಾದಮೇಲೆ ಒಂದು ಕಪ್ಪಷ್ಟು ಮೈದಾ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಹಾಗೆಯೇ ಸ್ವಲ್ಪ ಬೇಕಿಂಗ್ ಪೌಡರ್ನ ಹಾಕ್ಕೊಂಡು ಇವಾಗ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಒಂದು ಗಂಟಿಲ್ದೇ ಇರೋ ಹಾಗೆ ನೀಟಾಗಿ ಮಿಕ್ಸ್ ಮಾಡಿಕೊಂಡು, ಬೇಕು ಅಂದರೆ ಸ್ವಲ್ಪ ನೀರನ್ನು ಹಾಕೋಬೋದು. ತೆಳ್ಳೆ ಆದರೆ ಇನ್ನೊಂದು ಸ್ವಲ್ಪ ಮೈದಾ ಹಿಟ್ಟನ್ನ ಹಾಕಿ ಚಪಾತಿ ಹಿಟ್ಟಿನ ಅದಕ್ಕೆ ನೀಟಾಗಿ ಕಲಿಸ್ಕೋಬೇಕು. ಮೈದಾ ಹಿಟ್ಟನ್ನು ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾಯಿತು. ಇವಾಗ ಅದನ್ನು ಒಂದು ಹಾಫ್ ಆನ್ ಅವರು ರೆಸ್ಟ್ ಮಾಡೋದಕ್ಕೆ ಇಡ್ತಾಯಿದ್ದೀನಿ. ಪನ್ನೀರ್ ಪಿಜ್ಜಾನ ಮಾಡ್ತಿರೋದ್ರಿಂದ ಪನ್ನೀರ್ ಜೊತೆಗೆ ಈರುಳ್ಳಿ ಮತ್ತು ದಪ್ಪ ಮೆಣಸಿನ್ಕಾಯಿ ಕೂಡ ಬೇಕು. ಅದನ್ನು ಕೂಡ ಇವಾಗ ಮೀಡಿಯಮಾಗಿ ಕಟ್ ಮಾಡಿಕೊಂಡು ಈರುಳ್ಳಿನ ಸ್ಲೈಸಸ್ ಆಗಿ ಬಿಡಿಸಿ ಇಟ್ಕೋತಾ ಇದ್ದೀನಿ. ಈರುಳ್ಳಿ ಎಲ್ಲ ಕಟ್ ಮಾಡ್ಕೊಂಡು ಆದಮೇಲೆ ಇವಾಗ ದಪ್ಪ ಮೆಣಸಿನ್ಕಾಯಿನೂ ಕೂಡ ಮೀಡಿಯಮ್ ಆಗಿ ಸ್ಲೈಸಸ್ ಆಗಿ ಕಟ್ ಮಾಡ್ಕೋತಾ ಇದ್ದೀನಿ. ದಪ್ಪದಾಗಿ ಹಾಕೋದ್ರಿಂದ ನೋಡೋದಕ್ಕೂ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ ಮತ್ತು ತಿನ್ನೋದಕ್ಕೂ ಕೂಡ ಚೆನ್ನಾಗಿರುತ್ತೆ. ಇನ್ನು ಈರುಳ್ಳಿ ಮತ್ತು ದಪ್ಪ ಮೆಣಸಿನ್ಕಾಯಿನ ಕಟ್ ಮಾಡಿ ಒಂದು ಕಡೆ ಎತ್ತಿಟ್ಕೊಂಡಾಯಿತು. ಇವಾಗ ಪನ್ನೀರನ್ನ ಕಟ್ ಮಾಡಿ ಒಂದು ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಪನ್ನೀರನ್ನ ಹಾಗೆ ಹಾಕಿದ್ರೆ ಅಷ್ಟು ಟೇಸ್ಟ್ ಇರಲ್ಲ, ಹಾಗಾಗಿ ಸ್ವಲ್ಪ ಮ್ಯಾರಿನೇಟ್ ಮಾಡ್ಕೋತಾ ಇದ್ದೀನಿ. ಪನ್ನೀರಿಗೆ ಸ್ವಲ್ಪ ಉಪ್ಪು, ಗರಂ ಮಸಾಲ ಪುಡಿ, ಸ್ವಲ್ಪ ಅಚ್ಕಾರದ ಪುಡಿನ ಹಾಕಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿ ಇವಾಗ ಮ್ಯಾರಿನೇಟ್ ಆಗೋದಕ್ಕೆ ಇಡ್ತಾಯಿದ್ದೀನಿ. ಪಿಜ್ಜಾ ಮಾಡೋದಕ್ಕೆ ಮೇನಾಗಿ ಬೇಕಾಗಿರೋದೇ ಚೀಸು. ಅದನ್ನು ಕೂಡ ಇವಾಗ ತುರಿದು ಒಂದು ಕಡೆ ಎತ್ತಿಟ್ಕೋತಾ ಇದ್ದೀನಿ. ಪಿಜ್ಜಾಗೆ ಚೀಸ್ನ ಜಾಸ್ತಿ ಹಾಕಿದಷ್ಟು ಟೇಸ್ಟು ತುಂಬ ಚೆನ್ನಾಗಾಗುತ್ತೆ. ಇವಾಗ ಪಿಜ್ಜಾ ಮೇಲೆ ಹಾಕೋ ಸ್ಟಫಿಂಗ್ ಎಲ್ಲ ರೆಡಿ ಮಾಡ್ಕೊಂಡಾಯಿತು. ಇವಾಗ ಮೈದಾ ಹಿಟ್ಟನ್ನು ಇನ್ನೊಂದು ಸಾರಿ ಎಲ್ಲನೂ ಚೆನ್ನಾಗಿ ಕಲಿಸ್ಕೊಂಡು ಇವಾಗ ಪಿಜ್ಜಾ ಬೇಸ್ನ ರೆಡಿ ಮಾಡ್ಕೋತಾ ಇದ್ದೀನಿ. ನಾನಿವಾಗ ಕಲಸಿರೋ ಹಿಟ್ಟಲ್ಲಿ 4 ಪಿಜ್ಜಾನ ಮಾಡ್ಕೋಬೋದು. ಪಿಜ್ಜಾ ಬೇಸ್ನ ಮಾಡೋದಕ್ಕೆ ಚಪಾತಿ ಹಿಟ್ಟಿನ ರೀತಿ ಸ್ವಲ್ಪ ಹಿಟ್ಟನ್ನು ಹಾಕಿ ಎಲ್ಲನೂ ಮಿಕ್ಸ್ ಮಾಡಿ ಇವಾಗ ಮೀಡಿಯಮ್ ಆಗಿ ಲಟ್ಟಿಸ್ಕೊತಾ ಇದ್ದೀನಿ. ತುಂಬ ತೆಳ್ಳೆ ಆದರೂ ಚೆನ್ನಾಗಿರಲ್ಲ, ತುಂಬ ಮಂದ ಆದರೂ ಕೂಡ ಚೆನ್ನಾಗಿರಲ್ಲ. ನಾನಿಲ್ಲಿ ಮೀಡಿಯಮ್ ಸೈಜ್ಗೆ ಇವಾಗ ಬೇಸ್ನ ಲಟ್ಟಿಸಿ ರೆಡಿ ಮಾಡ್ಕೋತಾ ಇದ್ದೀನಿ. ಇವಾಗ ಬೇಸ್ನ ರೆಡಿ ಮಾಡ್ಕೊಂಡಾಯಿತು. ಮೀಡಿಯಮ್ ಆಗಿಯೇ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ಪ್ಲೇಟ್ ಮೇಲೆ ಹಾಕಿ ಸುತ್ತ ಹಂಚನ್ನೆಲ್ಲ ನೀಟಾಗಿ ಮಡಚಿ ಇವಾಗ ಬೇಸ್ನ ರೆಡಿ ಮಾಡ್ಕೋತಾ ಇದ್ದೀನಿ.
ಪಿಜ್ಜಾ ಬೇಸ್ನ ರೆಡಿ ಮಾಡ್ಕೊಂಡಾಯಿತು. ಇವಾಗ ಸ್ಟಫಿಂಗ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಫಸ್ಟು ನಾನಿಲ್ಲಿ ಪಿಜ್ಜಾ ಸಾಸ್ನ ಹಾಕಿ ಎಲ್ಲನೂ ಚೆನ್ನಾಗಿ ಸ್ಪ್ರೆಡ್ ಮಾಡಿ, ಆಮೇಲೆ ಚೀಸ್ನ ಹಾಕಿ, ಜೊತೆಗೆ ಮೀಡಿಯಮಾಗಿ ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿ ಮತ್ತು ದಪ್ಪ ಮೆಣಸಿನ್ಕಾಯಿ ಹಾಗೆಯೇ ಪನ್ನೀರ್ನ ಹಾಕಿ ಪಿಜ್ಜಾ ಸ್ಟಫಿಂಗ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಇವತ್ತು Valentine's day ಇರೋದ್ರಿಂದ ಸಿಂಪಲ್ಲಾಗಿ ಸೆಲೆಬ್ರೇಟ್ ಮಾಡೋದಕ್ಕೆ ಮನೇಲೇ ಪಿಜ್ಜಾನ ಮಾಡ್ತಾಯಿದ್ದೀನಿ. ಇನ್ನು ಕೇಕ್ನ ಆ್ಯನಿವರ್ಸರಿ ಮತ್ತು ಬರ್ತಡೇಗೆಲ್ಲ ಕಟ್ ಮಾಡಿಸ್ತಿರ್ತೀವಿ. ಕೇಕ್ ಬೇಡ ಅಂತ ಹೇಳಿ ಇವತ್ತು ನಾನೇ ಪಿಜ್ಜಾನ ಮಾಡಿದ್ದೀನಿ. ಫೈನಲಾಗಿ ಪಿಜ್ಜಾ ಎಲ್ಲ ರೆಡಿ ಆಯಿತು. ನೋಡೋದಕ್ಕೂ ಕೂಡ ಕಲರ್ಫುಲ್ಲಾಗಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇವಾಗ ಇದನ್ನು ಬಿಸಿ ಮಾಡ್ಕೊಳ್ಳೋದಕ್ಕೆ ಓವನಲ್ಲಿ ಇಟ್ಟು ಟೈಮರ್ನ ಸೆಟ್ ಮಾಡಿ ಒಂದು 10 ನಿಮಿಷ ಬಿಸಿ ಮಾಡಿಕೊಂಡ್ರೆ ಸಾಕು. ಪಿಜ್ಜಾ ಅಂತೂ ತುಂಬಾ ಚೆನ್ನಾಗಾಗಿತ್ತು. ನೋಡ್ತಿದ್ರೇ ಏನೋ ಒಂಥರ ಖುಷಿ ಅನ್ನಿಸ್ತಿತ್ತು. ಇವತ್ತು ಮಹೇಶ್ ಅವ್ರಿಗೋಸ್ಕರ ಫಸ್ಟ್ ಟೈಮ್ ನಾನು ಮನೇಲಿ ಪಿಜ್ಜಾನ ಮಾಡಿರೋದು. ಟೇಸ್ಟು ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು.
Thank you ಬಂಗಾರ. ಸ್ಪೈಸಿ ಚೆನ್ನಾಗಿದೆ ಕಮ್ಮ, ಚೆನ್ನಾಗಿ ಬಂದಿದೆ.
ಫಸ್ಟ್ ಟೈಮ್ ಮನೇಲಿ ಪಿಜ್ಜಾನ ನಾನು ಟ್ರೈ ಮಾಡಿದ್ದು, ಆದರೂ ಕೂಡ ಟೇಸ್ಟ್ ತುಂಬ ಚೆನ್ನಾಗಿ ಬಂದಿತ್ತು. ಇನ್ನು ಮಹೇಶ್ ಅವ್ರಿಗೂ ಕೂಡ ತುಂಬ ಇಷ್ಟ ಆಯಿತು. ಮಕ್ಕಳು ಕೂಡ ಪಿಜ್ಜಾನ ತಿಂದರು. ಇಲ್ಲಿಗೆ ಇವತ್ತಿನ ಲಾಗ್ನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.